ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಏನಂದ್ರೆ, ನಮ್ಮ ಆಯಸ್ಸನ್ನ ಒಂಚೂರು ಯಾವ ತರ ಹೆಚ್ಚಿಗೆ ಆರೋಗ್ಯದಲ್ಲಿ ಇಟ್ಕೋಬೇಕು ಅಂತ ನೋಡ್ತಾ ಬರೋಣ. ಮೊದಲನೇದು, ಅತಿಯಾಗಿ ತಿನ್ನಬೇಡಿ. ಅತಿಯಾಗಿ ತಿನ್ನುವುದು ಒಂದು ಕೆಟ್ಟ ಅಭ್ಯಾಸ. ಅತಿಯಾಗಿ ತಿನ್ನುವುದರಿಂದ ನಮ್ಮ ಒಳಗಿನ ಅಂಗಾಂಗಗಳ ಮೇಲೆ ಅತ್ಯಂತ ಹೆಚ್ಚು ಒತ್ತಡ ಬೀಳುತ್ತದೆ. ಆಗ ನಮ್ಮ ದೇಹ ಬಹಳ ಬೇಗ ಮುದಿಯಾಗುತ್ತದೆ. ಮಿತವಾಗಿ ತಿನ್ನುವುದು ವಯೋವೃದ್ಧತೆಯ ವೇಗವನ್ನು ಕಡಿಮೆ ಮಾಡುತ್ತದೆ, ಅಂದರೆ ಮುದಿತನವನ್ನು ಮುಂದೂಡುತ್ತದೆ. ಆದ್ದರಿಂದ ಇನ್ನು ಆಹಾರವನ್ನು ಸೇವಿಸುವ ಮನಸ್ಸಿರುವಾಗಲೇ ಆಹಾರ ಸೇವೆಯನ್ನು ನಿಲ್ಲಿಸಿ. ಎರಡನೇದು, ಬಿಸಿಲಿನ ತಾಪದಲ್ಲಿ ಹೆಚ್ಚು ಹೊತ್ತು ಕಾಲ ಕಳೆಯಬೇಡಿ. ಹೆಚ್ಚು ಕಾಲ ಬಿಸಿಲಿನಲ್ಲಿರುವುದು ಚರ್ಮದ ಕ್ಯಾನ್ಸರ್ಗೆ ದಾರಿ ಮಾಡಬಹುದು. ಅಷ್ಟೇ ಅಲ್ಲ, ಇದರಿಂದ ಚರ್ಮ ಬೇಗ ಸುಕ್ಕುಗಟ್ಟುತ್ತದೆ, ಜೋತು ಬೀಳುತ್ತದೆ ಹಾಗೂ ನಮ್ಮನ್ನು ಹೆಚ್ಚು ವಯಸ್ಸಾದಂತೆ ಕಾಣುವಂತೆ ಮಾಡುತ್ತದೆ. ಮೂರನೇದು, ದಿನನಿತ್ಯವೂ ದೈಹಿಕ ಚಟುವಟಿಕೆಗಳಲ್ಲಿ ಅಂದರೆ ವ್ಯಾಯಾಮ, ನಡಿಗೆ, ಜಾಗಿಂಗ್ ಮುಂತಾದವುಗಳಲ್ಲಿ ಭಾಗವಹಿಸಿ. ಇದು ತುಂಬಾ ಅವಶ್ಯಕ. ಇದು ನಮ್ಮ ಹೃದಯ, ಮೆದುಳು ಹಾಗೂ ಜೀರ್ಣಕ್ರಿಯೆಯ ಆರೋಗ್ಯವನ್ನು ಕಾಪಾಡುವಲ್ಲಿ ಬಹುದೊಡ್ಡ ಪಾತ್ರ ವಹಿಸುತ್ತದೆ. ಆದ್ದರಿಂದ ಬೆಳಗ್ಗೆ ಕನಿಷ್ಠ ಪಕ್ಷ ಅರ್ಧ ಗಂಟೆಯಾದರೂ ನಡೆಯುವುದು ಆರೋಗ್ಯ ದೃಷ್ಟಿಯಿಂದ ಬಹಳ ಒಳ್ಳೆಯದು. ನಾಲ್ಕನೇದು, ಧೂಮಪಾನ, ಮದ್ಯಪಾನದಂತಹ ದುಶ್ಚಟಗಳಿಂದ ದೂರವಿರಿ. ಐದನೇದು, ಅಲೋಪತಿ ಔಷಧಿಗಳು ಗಂಭೀರವಾದ ಕಿಡ್ನಿ ತೊಂದರೆಗಳನ್ನು ಉಂಟು ಮಾಡಬಹುದು. ಆದ್ದರಿಂದ ಅಲೋಪತಿ ಔಷಧಿಗಳನ್ನು ಸೇವಿಸುವುದನ್ನು ಆದಷ್ಟು ಕಡಿಮೆ ಮಾಡಿ. ಸಾಮಾನ್ಯ ಜ್ವರ, ಶೀತ, ನೆಗಡಿ, ಕೆಮ್ಮು ಮುಂತಾದ ರೋಗಗಳಿಗೆ ಆದಷ್ಟು ನೈಸರ್ಗಿಕ ಪದ್ಧತಿಗಳಿಂದಲೇ ಚಿಕಿತ್ಸೆ ಮಾಡಿಕೊಳ್ಳುವ ಪದ್ಧತಿಗಳನ್ನು ಅರಿತುಕೊಳ್ಳಿ. ನೋಡಿದ್ರಾ, ಇಷ್ಟನ್ನ ಸಿಂಪಲ್ ಆಗಿ ಮಾಡಿ. ಆದಷ್ಟು ಜಂಕ್ ಫುಡ್ಸ್ನ ತಿನ್ನಿ, ತಿನ್ಬೇಡಿ ಅಂತ ಹೇಳಲ್ಲ, ಕಡಿಮೆ ತಿನ್ನಿ. ಯಾವ್ದನ್ನ ಎಷ್ಟು ಪ್ರತಿಯೊಂದು ಲಿಮಿಟ್ ಅಲ್ಲಿದ್ರೆ ನಮ್ಮ ಆಯಸ್ಸು ಪರಿಪೂರ್ಣವಾಗಿ ಆರೋಗ್ಯದಿಂದ ಇರುತ್ತದೆ. ಇಲ್ಲ ಅಂದ್ರೆ ಸುಮ್ನೆ 50 ವರ್ಷ ಇರೋರು ಕುಡಿತಾ ಸಿಗರೇಟ್ ಸೇರ್ತಾ ಬಂದ್ರೆ 20 ವರ್ಷಕ್ಕೆ ಹೊರ್ಟೋಗ್ತಾರೆ. ಇದನ್ನು ಕಡಿಮೆ ಮಾಡಿಕೊಳ್ಳಿ ಎಂದು ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮರಿದಲೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಮರಿದಲೆ ಟ್ಯಾಪ್ ಮಾಡಿ. Thank.